ಡೌಗಳು, ಬರೀ ಡೌಗಳು ಬಿಹೈಂಡ್ the scene.
ಎಷ್ಟು ಚೆನ್ನಾಗಿದೆ ನೋಡಿ.
ಮ್ಯಾಟ್ರ್ ಏನಂತಂದರೆ ಈ ಊರಲ್ಲಿ ದೇವ್ರ ವಿಗ್ರಹನ ಹೊಡ್ಕೊಂಡು ಹೋಗ್ಬಿಟ್ಟವ್ರಂತೆ. ಅದೇ ನೀವೇನಾದರೂ ಬರ್ತೀರಾ ಅಂತಂದರೆ ಒಂದು ವ್ಯೂಗೋಸ್ಕರ ಬನ್ನಿ, ಬಟ್ ಯಾವುದೇ ರೀತಿ ಏನೋ ಎಕ್ಸ್ಪೆರಿಮೆಂಟ್ಗಳು ಮಾಡ್ತೀನಿ, ಅಲ್ಲಿಗೆ ಹೋಗ್ತೀನಿ ಇಲ್ಲಿಗೆ ಹೋಗ್ತೀನಿ ಅಂತ ಬರೋದಕ್ಕಾಗಲ್ಲ. ಕೊಟ್ಬಿಡು, ತಕ್ಕೊಟ್ಟು ಬಂದ್ಬಿಡು ನೀನು. ಓಕೆ ಸ್ನೇಹಿತರೆ, ಇವಾಗ ಮಾಡ್ತೀನಿ ಮೋಟೋ ವ್ಲಾಗ್ನ. ನಾವಿವಾಗ ಬೇಲೂರಿಂದ ಒಂದು ಸ್ವಲ್ಪ ಮುಂದೆ ಇದ್ದೀವಿ. ಊರ ಹೆಸರು ಸರಿಯಾಗಿ ಗೊತ್ತಿಲ್ಲ. ಮ್ಯಾಟ್ರ್ ಏನಂತಂದರೆ ಈ ಊರಲ್ಲಿ ದೇವ್ರ ವಿಗ್ರಹನ ಹೊಡ್ಕೊಂಡು ಹೋಗ್ಬಿಟ್ಟವ್ರಂತೆ. ಭೂತಪ್ಪನ ವಿಗ್ರಹ ಕದ್ಕೊಂಡು ಹೋಗ್ಬಿಟ್ಟವ್ರಂತೆ ನಿನ್ನೆ ರಾತ್ರಿ. ಇವಾಗ ಏನಂತಂದರೆ there is my ಕುಳೆ, ನಮ್ಮದು ಕೀರ್ತನಂದು ರೈನ್ ಕೋಟ್ ಸಫಿಷಿಯೆಂಟ್ ಅಲ್ಲ, ಅದಕ್ಕೋಸ್ಕರ ಇನ್ನೊಂದು ತಗೋಬೇಕು. ಇಲ್ಲಿದ್ದಾವೆ, ಒಂದು ಯಾವುದಾದ್ರೂ ತಗೊಳ್ಳೋಣ ಇವಾಗ. ಓಕೆ ಸ್ನೇಹಿತರೆ, ಈ ಊರಲ್ಲಿ ಈ ಶಾಪಲ್ಲಿ ನಿಮಗೆಲ್ಲ ಸಿಗುತ್ತೆ. ಏನೋ ರೈಡಿಂಗ್ ಗೇರ್ಸ್ ಸಿಕ್ಬಿಡುತ್ತೆ ಇಲ್ಲೆಲ್ಲ ನಿಮಗೆ. ಹೆವಿ ಪ್ರೀಮಿಯಂ ಕ್ವಾಲಿಟೀಸ್ ಎಲ್ಲ ಇದೆ ಇಲ್ಲಿ, ತೊಗೋಬೋದು. ಸಖತ್ತಾಗಿದೆ ಅಲ್ಲ ಊರು. ಮತ್ತು ಏನಂತ ಅಂದರೆ ತೋ ಫೋನು ಹೆಂಗೆ ಕಾಣ್ತಿದ್ಯಾ ಗೊತ್ತಾ? ನಾವೇನು ಮಾಡಿದ್ವಿ ಅಂತಂದರೆ ಬರೀ ಜಾಕೆಟ್ ಇತ್ತು, ಪ್ಯಾಂಟ್ ಇರಲಿಲ್ಲ. ಅದಕ್ಕೆ ನಾನು ತ್ರೀ ಫೋರ್ ಬರ್ತಲ್ಲ ಅದು ತೊಗೊಳೋಣ ಅಂದ್ಕೊಂಡೆ. ಇಲ್ಲೆಲ್ಲ ಎಲ್ಲಿ ಪ್ಯಾಂಟೆಲ್ಲ ಸಿಗಲ್ಲ ಅಂದ್ಕೊಂಡೆ, ನೋಡೋದೆಲ್ಲ ಇಟ್ಟವ್ರು. ಅದಕ್ಕೆ ಪ್ಯಾಂಟ್ ತೊಗೊಂಡು ನೆಕ್ಸ್ಟು ಟರ್ನ್ ಬ್ಯಾಕ್ ಕವರು ಸಿಕ್ತು ನಮಗೆ. ನೀನೊಂಥರ ಹೆಂಗೆ ಅಂದರೆ ಟ್ರೈನ್ ಹೋಗಿರುತ್ತಲ್ಲ,
ಅಲ್ಲ, ನನ್ಗಲ್ಲಿ ಕಣ್ಣಿಗೆ ಬ್ಲ್ಯಾಕ್ ಕಣ್ಣಿಗೆ ಬ್ಲ್ಯಾಕ್ ಥರ ಕಾಣಿಸ್ತಾ ಇವಾಗ ನೋಡಿ.
ಕೂರು ಬೇಗ. ಬ್ಲೂ ಅದು, ಬ್ಲ್ಯಾಕ್ ಅಲ್ಲ.
ಅದೇ ಇವಾಗ ಬ್ಲೂ ಇದೆ.
ಓಕೆ ಸ್ನೇಹಿತರೆ, ಏನಾಗಿದೆ ಅಂತಂದರೆ ಈ ಊರಲ್ಲಿ ಭೂತಪ್ಪ ಅಂತ ಒಂದು ದೇವರಿದೆ. ಸ್ವಲ್ಪ ದಿನಗಳ ಹಿಂದೆ ಆ ದೇವ್ರದ್ದು ವಿಗ್ರಹ ಹೊಡೆದ್ಬಿಟ್ಟಿದ್ರಂತೆ. ಇವಾಗ ಏನು ಮಾಡಿದ್ದಾರೆ ಅಂದರೆ, ಅಂದರೆ ಪಕ್ಕದಲ್ಲಿ ಒಂದು ಚಿಕ್ಕದ ವಿಗ್ರಹ ಐತಂತ ಅದನ್ನ ಎತ್ಬಿಟ್ಟಿದ್ದಾರೆ. ಇವಾಗ ಏನು ಮಾಡಿದ್ದಾರೆ ಅಂದರೆ ಹೋಲ್ಸೇಲಾಗಿ ಎಲ್ಲ ಎತ್ಕೊಂಡು ಹೋಗ್ಬಿಟ್ಟಿದ್ದಾರೆ. ಅಲ್ಲಿ ಇರೋ ಬರೋ ವಿಗ್ರಹಗಳೆಲ್ಲ ಕದ್ಕೊಂಡು ಹೋಗ್ಬಿಟ್ಟಿದ್ದಾರೆ ಅಂತ. ಇಲ್ಲಿಂದ Kudremukh ninety one kilometre right, Sringeri one nought six right, Dharmasthala seventy nine right. ತುಂಬ ದಿನಗಳಿಂದ ಅಂದ್ಕೊಂಡಿದ್ದೆ ನಾನು ಹೋಗ್ಬೇಕಂತ ಕುದುರೆಮುಖಕ್ಕೆ, ಆಗಿರಲಿಲ್ಲ. ಬಟ್ ಇವಾಗ ಆಗ್ತಿದೆ ಸ್ನೇಹಿತರೆ Kudremukh. I am so excited.
<laughs> ಹೆಂಗಿದೆ ವೆದರು? ನಾನು ಕಾಣಿಸ್ತಾ
ಸಖತ್ತಾಗಿದೆ, ಚಳಿ ಚಳಿತಾ ಆಗ್ತಿದೆ ಸ್ನೇಹಿತರೆ.
ನಿಜ ಈ ರೈಡ್ ತುಂಬಾ ಸ್ಪೆಷಲ್ ಆಗಿದೆ.
ಫೋನ್ ಕೊಡು, ಇದು ನಿಂದು ಕೊಡು, ಇಟ್ಕೋತೀನಿ. ಬಟ್ ಆ್ಯಂಗ್ಲೋರೇ ಮರ್ತು ಬಂದಿದ್ದೀವಿ.
ಆ ಅಫ್ಕೋರ್ಸ್ ಎರಡು ಜೊತೆ ಇತ್ತು, ಎರಡು ಜೊತೆನೂ ಮರ್ತು ಬಂದಿದ್ದೀವಿ.
ವೆಯ್ಟ್ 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 ವೆಯ್ಟ್, ಒಂದೊಳ್ಳೆ ಸಿನಿಮಾಟಿಕ್ ಶಾಟ್ ತೊಗೊಳ್ಳೋಣ ಈಗ. Okay okay, ಡೌಗಳು, ಬರೀ ಡೌಗಳು behind the scene. Okay okay, time ಆಯಿತು, ಇನ್ನೂ ಟೂ ಅವರ್ಸ್ ಇದೆ. ಎತ್ತ ಎತ್ತ ಎತ್ತ, ಬೇಗ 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 ಬೇಗ.
ಇವಾಗ ನಾನೊಂದು ಮ್ಯಾಜಿಕ್ ಮಾಡ್ಲಾ? ಒಂದು
ಫೋನ್ ಇಡಲ್ಲೇ ಸಾಕು,
ಇಡೋಣ ಸಾಕು.
ನಿಮ್ಗೊಂದು ಒಳ್ಳೆ ವ್ಯೂ ತೋರಿಸ್ತೀನಿ ಬನ್ನಿ ಇವಾಗ. ಸ್ನೇಹಿತರೆ, ಫೈನಲಿ ಕುದುರೆಮುಖ ಎಂಟ್ರೆನ್ಸಲ್ಲಿ ಇದ್ದೀವಿ. ಇನ್ನೊಂದು ಟೂ ಕಿಲೋಮೀಟ್ರ್ ಹೋದರೆ ನಾವು ಓಲ್ಡ್ ಟೌನ್, ಗೋಸ್ಟ್ ಟೌನ್ ಏನು ಬೇಕಾದ್ರೂ ಕರಿಬೋದು, ಅದರೊಳಗಡೆ ಹೋಗ್ತೀವಿ. ಯಾರಿಗೆಲ್ಲ ಕುದುರೆಮುಖ ಅಂದರೆ ಒಂದು ಕ್ಯೂರಿಯಾಸಿಟಿ ಇದೆಯೋ ಅವ್ರು ಈ ವಿಡಿಯೋನ ನೋಡ್ಬೋದು. ಕೊನೆವರೆಗೂ ನೋಡಿ, ಫುಲ್ ಕುದುರೆಮುಖನ ತೋರಿಸ್ತೀನಿ, ಹೆಂಗಿದ್ದು ಹೆಂಗಾಗಿದೆ ಅಂತ. ನನಗಂತೂ ತುಂಬ ತುಂಬಾ ಕ್ಯೂರಿಯಾಸಿಟಿ ಇದೆ, ಇದೆಲ್ಲ ತುಂಬ ವರ್ಷದಿಂದ ಇದೆ. ಸೊ ಒಂದು ಸಲ ನೋಡೋಣ ಹೆಂಗಿದೆ ಏನು ಕತೆ ಅಂತ. ಗೋಸ್ಟ್ ಟೌನ್ ಅಂತ ಕರೀತಾರೆ, ಏನೋ ಬ್ಯಾಂಕ್ ಇತ್ತು ಅಂತ ಹೇಳ್ತಾರೆ, ಸ್ಕೂಲ್ಸ್, ಕಾಲೇಜ್, ಬಿಲ್ಡಿಂಗ್ಸ್, ನೋಡೋಣ ಏನಿದೆ ಏನು ಕತೆ ಅಂತ. ಬನ್ನಿ ಹೋಗೋಣ ಇವಾಗ.
ಅವ್ರ ಇರು, ಅವ್ರಿಗೆ ಭಯ ಆಗುತ್ತೆ ಅಂತ ನನ್ನನ್ನು ಕರ್ಕೊಂಡು ಹೋಗ್ತಿದ್ದಾರೆ ಧೈರ್ಯಕ್ಕೆ.
ಎಂಥದ್ದು ಇಲ್ಲ, ಬನ್ನಿ ಹೋಗೋಣ.
No way.
ಕುದುರೆಮುಖನ ನೋಡಿ, ಇದೆಲ್ಲ ಇದೆಲ್ಲ ಕಾಡಲ್ಲಿ ತಂದಿರೋದಂತೆ.
ಸೀಬೆಹಣ್ಣು, ಅಂಜೂರ, ಸ್ಟಾರ್ ಫ್ರೂಟ್.
ಹಲಸಿನಕಾಯಿ ಇಟ್ಟಿದ್ರಾ? ಹ್ಞೂ ಹ್ಞೂ ಹ್ಞೂ
ಅಂದ್ರೆ ಕಾಯಿ ಒಂದ್ ಫುಲ್ ತಗೋಬೇಕು. ನನ್ನನ್ನು ಬಿಟ್ಟು ನೋಡಿ ಹೆಂಗ್ ತಿಂತಿದ್ದ ನೋಡೋಣ.
ವಾಸ ಇದ್ದಾರೆ ಒಟ್ಟು ಜನಗಳು ಈಗಲೂ. ಆ ಫ್ಯಾಕ್ಟ್ರಿ ಏನು ಮತ್ತೆ ಓಪನ್ ಆಗುತ್ತೆ ಹಂಗೆ ಆಗಲ್ವಾ?
ಅದೆಲ್ಲ ಕಿತ್ತು ಎಲ್ಲ ನಾಶನ ಆಯಿತು, ಏನಿದೆ.
ಓಪನ್ ಮಾಡಂಗಿಲ್ಲ ಅದನ್ನ.
ಇದೇ ನೋಡಿ ಮೈನಿಂಗ್ ಏರಿಯಾ, ರಿಸ್ಟ್ರಿಕ್ಟ್ ಮಾಡಿದ್ದಾರೆ, ಯಾರು ಹೋಗಂಗಿಲ್ಲ ಒಳಗೆ. ಇದ್ರ ದಾರಿ ನೋಡಿ ಹೆಂಗಿದೆ. ನಾವಿವಾಗ ಮೈನಿಂಗ್ ಮಾಡ್ತಿದ್ರಲ್ವಾ, ಆ ಜಾಗಕ್ಕೆ ಹೋಗಿದ್ವಿ. ಅಲ್ಲಿ ಪ್ರಾಹಿಬಿಟ್ ಮಾಡಿದ್ದಾರೆ, ಯಾರನ್ನೂ ಅಲೋ ಮಾಡ್ತಾ ಇಲ್ಲ, ರಿಸ್ಟ್ರಿಕ್ಟ್ ಮಾಡ್ಬಿಟ್ಟಿದ್ದಾರೆ. ಯಾರಂದ್ರೆ ಯಾರು ಇರ್ಲಿಲ್ಲ ಅಲ್ಲಿ.
ಸೊ ಮೈನಿಂಗ್ ಏನಿದೆ ಅದು ಕ್ಲೋಸ್ ಆಗಿದೆ, ಮತ್ತೆ ಏರಿಯಾಗೆ ಎಂಟ್ರಿ ಇಲ್ಲ, ಒಳಗಡೆ ಬ್ಯಾರಿಗೇಷನ್ ಹಾಕಿದ್ದಾರೆ. ಸೊ ನಾವಿವಾಗ ಮೈನು Kudremukh ಹೋಗ್ತಿದ್ದೀವಿ, ಇಲ್ಲೇ ಇನ್ನೇನು ಬಂದಿದ್ದೀವಿ. ಬನ್ನಿ ಹೋಗೋಣ. ಹೆಂಗಾಗಿ ಹೋಗಿದ್ದೀವಿ ಅಂದರೆ ಫುಲ್ಲು ಮಳೆ ನೆಂದಿದ್ದೀವಿ. ಫುಲ್ ಅಂದರೆ ಅಲ್ಲಿ ಜೋರು ಮಳೆ, ನನ್ನ ಕ್ಯಾಮ್ರಾ ತೆಗೆಯೋದಕ್ಕಾಗಿಲ್ಲ ಆಚೆ, ಅಷ್ಟು ಮಳೆ ಬರ್ತಿತ್ತು. ಫುಲ್ ನೆಂದು ಹೋಗಿದ್ದೀವಿ.
ಗೋಸ್ಟ್ ಹಾಂಟೆಡ್ ಏರಿಯಾ ನೋಡಿ ಹೆಂಗಿದೆ, ಎಲ್ಲ ಮುಚ್ಚೋಗ್ಬಿಟ್ಟಿದೆ.
ನೋಡಿ ಇಲ್ಲೊಂದು ಕ್ವಾರ್ಟರ್ಸ್ ಇದೆ, ಸೆಕ್ಟರ್ ಸೆವೆಂಟಿ ಒನ್ ಅಂತ. ಇವೆಲ್ಲ ಏನಿದೆ ಕ್ವಾರ್ಟರ್ಸು, ಎಂಪ್ಲಾಯೀಸ್ ಎಲ್ಲ ಏನು ಕೆಲಸ ಮಾಡ್ತಿದ್ರು ಅವ್ರಿಗೆ ಕೊಡೋದಕ್ಕೆ ಅಂತ ಮಾಡಿರೋ quarters. Seventy two, seventy, seventy one. ಒಂದು ಪ್ರಿಂಟರ್ ಬಿದ್ದಿದೆ ಇಲ್ಲಿ ಹಾಳಾಗಿರೋದು, ಭಯನೇ ಆಗ್ತದೆ ಒಳಗೆ ಹೋಗೋದಕ್ಕೆ. ಹಿಂಗಿದೆ ಇದು ಕಿಚನ್ನು. ನೆಕ್ಸ್ಟ್ ಬಂದು ಇಲ್ಲಿ ಓಕೆ ವಾಶ್ರೂಮ್ಸ್ ಇದೆ, ರೂಮ್ಗಳಿದೆ, ಹಾಳಾಗೋಗಿದೆ.
ಇಷ್ಟೊಂದು ದೊಡ್ಡ ಮನೆ ಕೊಡೋವಾ?
ಕ್ಯಾಮ್ರಾ ತೆಗೆದಕ್ಕಾಗ್ತಿಲ್ಲ, ಅಷ್ಟು ಮಳೆ ಬರ್ತಿದೆ. ನಾವು ಆಲ್ರೆಡಿ ಒಳಗಡೆ ಹೋಗಿ ಬಂದಿದ್ದೀವಿ. ಆಮೇಲೆ ಇನ್ನೊಂದಂತಂದರೆ ಕೆಲವೊಂದು ಏರಿಯಾಗಳನ್ನ ಕಂಪ್ಲೀಟ್ಲಿ ರಿಸ್ಟ್ರಿಕ್ಟ್ ಮಾಡಿಬಿಟ್ಟಿದ್ದಾರೆ, ಅಲ್ಲಿ ನಾವು ಹೋಗೋದಕ್ಕೂ ಆಗಲ್ಲ. ಕ್ವಾರ್ಟರ್ಸ್ಗಳನ್ನೆಲ್ಲ ನೋಡ್ಬೋದು, ಬಟ್ ಫ್ಯಾಕ್ಟ್ರಿ ಏನಿದೆ ಫ್ಯಾಕ್ಟ್ರಿ ಕ್ಲೋಸ್ ಆಗಿದೆ. ಮತ್ತು ಇನ್ನೊಂದು ಬಂದು ಮೈನಿಂಗ್ ಸ್ಪಾಟ್ ಏನಿತ್ತು ಅದನ್ನು ಕ್ಲೋಸ್ ಮಾಡಿದ್ದಾರೆ, ಅದೆರಡು ಓಪನ್ ಇಲ್ಲ. ಇನ್ನು ಅದೇ ನೀವೇನಾದರೂ ಬರ್ತೀರಾ ಅಂತಂದರೆ ಒಂದು ವ್ಯೂವ್ಗೋಸ್ಕರ ಬನ್ನಿ, ಬಟ್ ಯಾವುದೇ ರೀತಿ ಏನೋ ಎಕ್ಸ್ಪೆರಿಮೆಂಟ್ಗಳು ಮಾಡ್ತೀನಿ ಅಲ್ಲಿಗೆ ಹೋಗ್ತೀನಿ ಇಲ್ಲಿಗೆ ಹೋಗ್ತೀನಿ ಅಂತ ಬರೋದಕ್ಕಾಗಲ್ಲ. ಕ್ವಾರ್ಟರ್ಸ್ಗಳನ್ನೆಲ್ಲ ನೋಡ್ಬೋದು, ಇಲ್ಲೇ ಇದೆ ಕ್ವಾರ್ಟರ್ಸ್ ಎಲ್ಲ. ಮತ್ತು ಇಲ್ಲಿ ಬಂದರೆ ಒಂದು ಟೀ ಶಾಪ್ ಇದೆ. ನಿಮ್ಮ ಲ್ಯಾಂಡ್ ಮಾರ್ಕ್ ಬೇಕಂದರೆ ಇಲ್ಲಿ ನೋಡಿ, ಇಲ್ಲಿ ಟೀ ಶಾಪ್ ಇದೆಯಲ್ಲ, ಟೀ ಶಾಪಿಂದ ಮುಂದೆ ಹೋದರೆ ಇಲ್ಲೇನೇ ಇದೆ ನಿಮಗೆ ಕ್ವಾರ್ಟರ್ಸು. ಕ್ವಾರ್ಟರ್ಸ್ ನೋಡ್ಕೋಬೋದು, ಬಟ್ ಬೇರೆ ಇನ್ನೇನು ಸಿಕ್ತಿಲ್ಲ ನೋಡೋಣ, ಮುಂದೆ ಏನಿದೆ ಅಂತ ಗೊತ್ತಿಲ್ಲ ನನಗೂ. ಅಂದರೆ ಇದು ಕರೆಂಟ್ ಅಪ್ಡೇಟ್ ಇಲ್ಲಿವರೆಗೂ ಇಷ್ಟು ಸಿಕ್ಕಿದೆ ನನಗೆ. ಅಲ್ಲಿ ಹೋಗಿ ಬಂದಿದ್ದೀನಿ. ಏನಂದರೆ ಮೈನಿಂಗ್ ಹತ್ರ ಯಾರೂ ಹೋಗಿಲ್ಲ, ನಾನೇ ಫಸ್ಟ್, ನನಗೆ ಗೊತ್ತಿರಂಗೆ ನನ್ನ ವೀಡಿಯೋದಲ್ಲಿ ವೀಡಿಯೋಸ್ ತುಂಬ ನೋಡಿದ್ದೀನಿ, ಯಾರೂ ಹೋಗಿಲ್ಲ, ನಾನು ಅಲ್ಲಿವರೆಗೂ ಹೋಗಿ ಬಂದಿದ್ದೀನಿ. ಮತ್ತು ಇಲ್ಲಿ ಏನೇನೋ ಎಲ್ಲ ರಿಸರ್ವ್ ಫಾರೆಸ್ಟ್ ಗುರು, ನಾವೇನು ಎಕ್ಸ್ಟ್ರಾ ಮಾಡೋದಕ್ಕಾಗಲ್ಲ, ಅದೊಂದು ಭಯ. ಏನು ಕಾಣುತ್ತೆ ಅದನ್ನು ನೋಡ್ಕೊಂಡು ಹೋಗ್ಬೇಕಷ್ಟೇ, ಎಕ್ಸ್ಟ್ರಾ ನೋಡೋದಕ್ಕಾಗಲ್ಲ. ನೋಡೋಣ, ಜಾಗ ಚೆನ್ನಾಗಿದೆ, ಬಟ್ ಮಳೆ ಸ್ವಲ್ಪ ಕಮ್ಮಿ ಆದರೆ ಚೆನ್ನಾಗಿರುತ್ತೆ. ನನಗೆ ಹೆಂಗೆ ಅಂದರೆ ಲೆನ್ಸ್ ಮೇಲೆ ನೀರು ಬಿದ್ದು ಕ್ಯಾಮ್ರಾ ತೆಗಿಯೋಕ್ಕಾಗ್ತಿಲ್ಲ, ಆ ಥರ ಆಗ್ತಿದೆ.
ಎಷ್ಟು ಚೆನ್ನಾಗಿದೆ ನೋಡಿ. ನಿಜವಾಗ್ಲೂ ವಿಡಿಯೋದಲ್ಲಿ ಹೆಂಗೆ ಬರ್ತಿದೆ ನನಗೆ ಗೊತ್ತಿಲ್ಲ, ಬಟ್ ನೋಡೋಕ್ಕಂತೂ ಸಿಕ್ಕಾಪಟ್ಟೆ ಚೆನ್ನಾಗಿದೆ.
ಎಲ್ಲಿ ನೋಡಿದ್ರು ಎಲ್ಲ ಕಡೆನೂ ರಿಸ್ಟ್ರಿಕ್ಟ್ ಮಾಡಿದ್ದಾರೆ, ಯಾಕೆ ಅಂತ ನನಗಂತೂ ಗೊತ್ತಿಲ್ಲ. ನಾವು ಎಷ್ಟೊಂದು ಹೋಗೋಣ ಅಂದ್ಕೊಂಡು ಬಂದ್ವಿ, ಬಟ್ ಎಲ್ಲ ರಿಸ್ಟ್ರಿಕ್ಟೆಡ್ ಏರಿಯಾ. ಏನು ಮಾಡೋದು ನೋಡಿ. ಇವರೆಲ್ಲ ಕುದುರೆಮುಖ ಟ್ರೆಕ್ಕಿಂಗ್ ಮುಗಿಸ್ಕೊಂಡು ಬರ್ತಿದ್ದಾರೆ. ನೋಡಿ, ಕುದುರೆಮುಖ ಟ್ರೆಕ್ಕಿಂಗ್ ಅಲ್ಲಿಗೆ ಹೋಗೋದು. ಆದರೆ ವ್ಯೂ ನೋಡಿ ಹೆಂಗಿದೆ. ನಾವೇನು ಟ್ರೆಕ್ಕಿಂಗ್ ಎಲ್ಲ ಹೋಗ್ತಿಲ್ಲ. ನಾವು ಹೆಂಗೆ ಅಂದರೆ ಎಲ್ಲೇ ಈ ಥರ ಪ್ಲೇಸಸ್ ಸಿಕ್ಕಿದ್ರು ಕ್ಯಾಮ್ರಾ ತೆಗ್ದ್ಬಿಡ್ತೀವಿ ಆಚೆ ವೀಡಿಯೋ ಮಾಡೋಕ್ಕಂತ. ನೋಡಿ ನನ್ನ ಗಂಡನ.